ಈಗಾಗಲೇ ಜನವರಿಯಿಂದನೂ ಕೂಡ ನಾವು ಸಾಕಷ್ಟು ಬಾರಿ ಈ ಎಲ್ಲವನ್ನು ಕೇಳ್ತಾ ಇದ್ದೀವಿ. ಒಬ್ರು ಸದಸ್ಯರುಗಳು ಮೀಟಿಂಗ್ ಇವ್ರು ಇವರೆಲ್ಲ ಕಿತ್ತಾಟ ಮಾಡ್ಕೊಂಡ್ರೆ ಮೀಟಿಂಗೇ ನಡೀತಾ ಇಲ್ಲ. ಇಲ್ಲಿ ಕ್ರಿಯಾ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರಿಯಾಯೋಜನೆ ಆಯ್ತಾ ಇಲ್ಲ. ಬೇರೆ ಔಟರ್ಸ್ಗಳು ಬಂದು ಇದನ್ನೇನಿದ್ರು ರಾಜಕೀಯದ ಮಾಡ್ಕೊಂಡದ್ದೇ ಹೊರಗಡೆ ಒಬ್ಬೊಬ್ರಿಗೆ ಒಬ್ಬೊಬ್ರು ಅವ್ರ ಇಷ್ಟಾನುಸಾರ ಮಾಡ್ಕೊಂಡು ಹೋಯ್ತಾವ್ರೆ. ಇಲ್ಲಿ ಕೆಲಸ ಕಾರ್ಯಗಳು ಆಯ್ತಾ ಇಲ್ಲ, ಕ್ರಿಯಾಯೋಜನೆ ತಯಾರು ಮಾಡಲಿಲ್ಲ. ನಮ್ಮ ಎಲ್ಲ ಬಿಲ್ಗಳು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಬಿಲ್ಗಳನ್ನು ಕೂಡ ಕೊಡ್ದೇನೆ. ಈಗ ಇವರು ಇಪ್ಪತ್ತೈದು ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿಲ್ ಬಿಲ್ ಮಾಡಿದ್ದಾರೆ. ಹಳೆಯದು ಹಳೆ ಬಿಲ್ಗಳು ಕಾಂಟ್ರಾಕ್ಟರ್ಗಳಿಗೆ ಮತ್ತೆ ಸಣ್ಣ ಪುಟ್ಟ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಯಾವುದೂ ಬಿಲ್ ಮಾಡಿಲ್ಲ, ಅದೆಲ್ಲ ಪೆಂಡಿಂಗ್ ಇದೆ. ಈಗಾಗಲೇ ಆರು ತಿಂಗಳಿಂದ ಕ್ರಿಯಾಯೋಜನೆ ಮಾಡ್ದೇನೆ, ಇಲ್ಲಿ ಯಾವುದೇ ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ದೇನೆ. ಇವರು ಸದಸ್ಯರುಗಳು ಒಬ್ರಿಗೊಬ್ರಿಗೊಬ್ರು ಕಿತ್ತಾಡ್ಕೊಂಡಿದ್ರೆ ಕೆಲಸ ಆಯ್ತಾ ಇಲ್ಲ. ದಯಮಾಡಿ ತಾಲೂಕ್ನ ಎಕ್ಸಿಕ್ಯೂಟಿವ್ ಆಫೀಸರ್ ಆಗ್ಲಿ, ಮಾನ್ಯ ಜಿಲ್ಲಾ ಸಿಇಒ ಎಕ್ಸಿಕ್ಯೂಟಿವ್ ಆಫೀಸರ್ ಆಗ್ಲಿ, ಡಿ ಸಿ ಅವರಾಗಿರ್ಲಿ, ಎ ಸಿ ಅವರಾಗಿರ್ಲಿ, ಈ ಗ್ರಾಮ ಪಂಚಾಯತಿನ ಕೂಡಲೇ ಇದನ್ನ ಇದ್ ಮಾಡಿ ಇದ್ ಮಾಡ್ಬೇಕು. ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತೆ ಸರ್ಕಾರ ಏನಾಗಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಸಲ ಇವರು ಸಾಕಷ್ಟು ಅಧಿಕಾರವನ್ನ ಪತ್ರವನ್ನ ಕೊಟ್ಟಿದೀವಿ ಅಂತ ಹೇಳ್ತಾವ್ರೆ ಡಿ ಸಿ ಅವರಿಗೆ ಮತ್ತೆ ಸಿಇಒ ಸಾಹೇಬ್ರಿಗೆ. ಅಧ್ಯಕ್ಷರು ಸರಿಯಾಗಿ ಸಮರ್ಪಕ ಕೆಲಸ ಮಾಡ್ತಾ ಇಲ್ಲ, ಆಡಳಿತ ಕೆಲಸ ಸರಿಯಾಗಿ ನಡೀತಾ ಇಲ್ಲ ಅಂತೇಳಿ ಅವ್ರು ಯಾರು ಕೂಡ ಈಗ ಅಧಿಕಾರಿಗಳು ಬಂದಾಗ್ಲಿ ಸರ್ಕಾರ ಇಲ್ಲಿ ಗಮನ ಹರಿಸ್ತಿಲ್ಲ. ಸರ್ಕಾರ ಇದೆಯೋ ಇಲ್ವೋ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಯ್ತಾ ಇಲ್ಲ. ಸರ್ಕಾರ ಇದೆಯೋ ಇಲ್ವೋ ಅಂತ ಅನ್ನೋದು ಗೊತ್ತಾಯ್ತಾ ಇಲ್ಲ. ಹತ್ತು ಜನ ಸದಸ್ಯರು, ಹನ್ನೊಂದು ಜನ ಸದಸ್ಯರು ಇಲ್ಲಿ ಅವ್ರಿಗೆ ವಿರುದ್ಧವಾಗಿ ಅಧ್ಯಕ್ಷರು ಸರಿಯಾಗಿ ಸಮರ್ಪಕ ಕೆಲಸ ಮಾಡ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಆರೋಪ ಮಾಡಿ ಸದಸ್ಯರೇ ಡಿ ಸಿ ಅವ್ರಿಗೆ ಸಿ ಅವ್ರಿಗೆ ಲೆಟರ್ ಕೊಟ್ಟರು ಕೂಡ ಸರ್ಕಾರ ಇದುವರೆಗೂ ಏನು ಕ್ರಮ ತಗೊಂಡಿಲ್ಲ. ಜನವರಿಯಿಂದ ಡಿಸೆಂಬರ್ ಇಂದ ಆರು ತಿಂಗಳಾಯ್ತು. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ನಮ್ಮ ಪ್ರಶ್ನೆ, ಸಾರ್ವಜನಿಕರ ಪ್ರಶ್ನೆ. ಈಗ ನಾವು ಕೆಲಸ ಮಾಡುದೇನು? ಸರ್ಕಾರ ಏನ್ ಮಾಡ್ತಾ ಇದೆ? ಇಲ್ಲಾಂದ್ರೆ ಇವ್ರು ರಿಸಾಲ್ವ್ ಮಾಡ್ಲಿ, ನಮ್ಗೆ ಆಡಳಿತಾಧಿಕಾರಿ ನೇಮಕ ಮಾಡ್ಲಿ, ಇವ್ರೇನಾರು ಮಾಡ್ಕೊಂಡು ಕಿತ್ತಾಡ್ಕೊಂಡಿರ್ಲಿ. ಸರ್ಕಾರ ಜನರಿಗೆ ಉಪಯೋಗ ಆಗ್ಬೇಕಲ್ಲ ಸ್ವಾಮಿ, ಜನರಿಗೆ ಕೆಲಸ ಕಾರ್ಯಗಳಾಗ್ಬೇಕು. ದಯಮಾಡಿ ಮಾಧ್ಯಮಗಳು ನಮ್ಗೆ ಇದನ್ನ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ ಇದೀವಿ ಅಷ್ಟೇ.
ಸರ್, ನನ್ಗೆ ಎಷ್ಟು ಕಮಿಷನ್ ಕೊಟ್ಟಿದ್ದಾರೋ, ಏನು ನಮಗೆ ಇಲ್ಲಿ ಏನು ಇದು ಮಾಡಿಕೊಟ್ಟಿದ್ದಾರೋ ನಮ್ಗೆ ಬೇಕು.
ಕಮಿಷನ್ ಎಲ್ಲಿ ತಗೊಂಡಿದ್ದೀನಿ ತೋರ್ಸ್ಲಿ ಅಂತನಾ?
ಹಾಂ, ತೋರಿಸ್ಲಿ. ನಮ್ಮ ಹೆಸ್ರಲ್ಲಿ ಎಷ್ಟು ಬಿಲ್ ಆಗೈತೆ ಏನು, ನನ್ನ ನನ್ಗೆ ಗೊತ್ತಿಲ್ದೇ ಹೋಗಿ ಅಲ್ಲಿ ಆ ಊರಲ್ಲಿ ಯಾರೋ ಒಂದು ಲಕ್ಷ ಬಿಲ್ ಮಾಡಿಕೊಟ್ಟಿದ್ದೀವಿ, ನಲ್ವತ್ತು ಸಾವಿರ ಕಮಿಷನ್ ಕೊಟ್ಟಿದ್ದೀನಿ ಅಂತ ಹೇಳೋರಲ್ಲ, ಅವ್ರು ನಮ್ಗೆ ಬೇಕು, ನಮಗೆ ಅವ್ರ ಪ್ರೂಫ್ ಬೇಕು.
ಹ್ಞೂ
ನಾವು ಎಸ್ ಟಿ ಸರ್, ನಾವು ಎಸ್ ಟಿ ತಾನೇ, ನಾವು ನಮ್ಮ ಎಸ್ ಟಿಗೆ ನಾವು ನಮ್ಮನ್ನ ಜಾಸ್ತಿ ಇದು ಮಾಡ್ತಾವ್ರೆ. ನಮಗೇನು ಒಂದು ನಾವು ಪಂಚಾಯತಿಗೆ ಬಂದ್ರೂ ನಮ್ಗೆ ಬೆಲೆನೇ ಇಲ್ಲ, ನಮ್ಮ ಇದೇ ಇಲ್ಲ. ಮೆಂಬರಾಗಿ ನಾವೇನು ಸರ್ ಇಲ್ಲಿ ನಮ್ಗೆ ಬೇಕಲ್ಲ ಸರ್. ಅವರು ಇವಾಗ ನಮ್ಮ ನಾವು ಕೊಟ್ಟು ನಾವು ಕೆಲಸ ಕೊಟ್ಟು ಅವ್ರ ಹತ್ರ ನಾವು ಕಮಿಷನ್ ಇಸ್ಕೊಂಡಿರೋ ನಮ್ಗೆ ಪ್ರೂಫ್ ಬೇಕಲ್ಲ, ನಮ್ಗೆ ಸಾಕ್ಷಿ ಬೇಕಲ್ಲ, ನಮ್ಗೆ ಕೊಟ್ಟಿಲ್ಲ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಂದಿದ್ದು ಒಂದೇ ಕಂತು ಬಿಡುಗಡೆ ಆಗಿರೋದು ಒಂಬತ್ತು ಲಕ್ಷದ ತೊಂಬತ್ತೆರಡು ಸಾವಿರ ಆಯ್ತಾ.
ನೆಕ್ಸ್ಟ್
ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿದ್ದು ನಾಲ್ಕು ಕಂತು ಬಂದೈತೆ. ಒಂದು ಆರು ಲಕ್ಷ ಸೀರೆ, ಒಂಬತ್ತು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ, ಒಟ್ಟು ಮೂವತ್ತ್ನಾಲ್ಕು ಲಕ್ಷ ಇಂಟ್ರೆಸ್ಟ್ ಬಡ್ಡಿ ಸೇರಿ ಒಟ್ಟು ಮೂವತ್ತ್ನಾಲ್ಕು ಲಕ್ಷ ಬಂದದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿದ್ದು.
ಇಪ್ಪತ್ತೈದು ಲಕ್ಷ.
ಸಿಬ್ಬಂದಿ ಸಂಬಳ ಒಂದು ಟೈಮು ನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ಕೊಟ್ಟಿದ್ದೀನಿ, ಇನ್ನೊಂದು ಟೈಮಲ್ಲಿ ಮೂರು ಲಕ್ಷ ಸೀರೆ ಕೊಟ್ಟಿದ್ದೀನಿ. ಅದು ಸಿಬ್ಬಂದಿ ಸಂಬಳ ಕೊಡೋದು. ವರ್ಗ ಒಂದು ಇಪ್ಪತ್ತೆಂಟು ಲಕ್ಷದ ಅರವತ್ನಾಲ್ಕು ಸಾವಿರ ಕಂದಾಯ ವಸೂಲಾತಿ. ಕಾಮಗಾರಿಗಳು ಕೆಲಸ ಮಾಡಿದ್ದಾರೆ, ಎಲ್ಲ ಊರಿಗೂ ಕೂಡ ಕಾಮಗಾರಿ ಮಾಡಿದ್ದಾರೆ.
ಅಲ್ಲ, ಐವತ್ತಾರು ಲಕ್ಷ ಇಲ್ಲ ಸರ್, ಅಂದ್ರೆ ಅಮೌಂಟ್
ಹಾಂ,
ಕ್ಲೋಸಿಂಗ್ ಬ್ಯಾಲೆನ್ಸ್ ಐವತ್ತಾರು ಲಕ್ಷ ಹಾಂ ಹಾಂ.
ಟೋಟಲ್ ಕಾಮಗಾರಿಗಳು ಮಾಡಿರೋದು ಎಲ್ಲ ಅವ್ರದ್ದು. ಎಲ್ಲವರು ಹದಿನಾರು ಜನನು ನಮ್ಮವ್ರು ಎಲ್ಲರೂ ಇರ್ತಾರೆ, ಎಲ್ಲರೂ ಸಮಾನ ಕೆಲಸ ಮಾಡಿಸ್ಕೊಟ್ಟಿದ್ದೀನಿ. ಇನ್ನು ಬಾಕಿ ಅಕೌಂಟಲ್ಲಿ ಇಪ್ಪತ್ತೆಂಟು ಲಕ್ಷ ನಲವತ್ತೈದು ಸಾವಿರ ಇನ್ನೂ ಬಾಕಿ ಇದೆ ಅಮೌಂಟು.